ಜಾತಿ ಧರ್ಮ ಮೀರಿ ಅಪ್ಪನ ಪರಮಶತ್ರು ಶಿವಾಜಿಯನ್ನೇ ಪ್ರೀತಿಸಿದ್ಲ ಔರಂಗಜೇಬ್ನ ಪುತ್ರಿ ಜೈಬುನ್ನಿಸ್ಸಾ. ಔರಂಗಜೇಬ್ನ ಸುಭದ್ರ ಕೋಟೆಯಲ್ಲಿ ಬಂದಿಯಾಗಿದ್ದ ಶಿವಾಜಿ ಮಹಾರಾಜರು ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದ್ಲ ಪ್ರಿಯತಮೆ. ತನ್ನ ಪ್ರೇಮ ನಿವೇದನೆಯನ್ನ ಹೇಳಿಕೊಂಡ ಜೈಬುನ್ನಿಸ್ಸಾಳಿಗೆ ಶಿವಾಜಿ ಮಹಾರಾಜರ ಉತ್ತರವೇನಾಗಿತ್ತು? ಹಿಂದಿಯ ಚಾವಾ ಸಿನಿಮಾ ತೆರೆಕಂಡ ಬಳಿಕ ಮರಾಠರು ಹಾಗೂ ಮೊಘಲರ ನಡುವಿನ ಅನೇಕ ಸಂಘರ್ಷಗಳು ಈಗ ಬೆಳಕಿಗೆ ಬರ್ತಿವೆ. ಇತಿಹಾಸ ಪುಟಗಳಲ್ಲಿ ಮರೆಯಾಗಿದ್ದ ಹಲವು ವಿಚಾರಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಇದೀಗ ಮತ್ತೊಂದು ಊಹೆಗೆ ಮೀರಿದ ವಿಷಯವೊಂದು ಚರ್ಚೆಯಾಗ್ತಿದೆ. ಅದುವೇ ಶಿವಾಜಿ ಮಹಾರಾಜ ಹಾಗೂ ಔರಂಗಜೇಬ್ನ ಪುತ್ರಿ ಜೈಬುನ್ನಿಸಾಳ ಪ್ರೇಮ ಕಥೆ. ಹೌದು, ನಾವು ಈ ವಿಡಿಯೋದಲ್ಲಿ ಧರ್ಮಗಳನ್ನ ಮೀರಿ ಶೌರ್ಯಕ್ಕೆ ಮನಸೋತು ಅಪ್ಪನ ಪರಮ ಶತ್ರುವನ್ನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಜೈಬುನ್ನಿಸ್ಸಾಳ ಪ್ರೇಮ ಕಥೆಯನ್ನ ಇಲ್ಲಿ ತೆರೆದಿಡ್ತಿದ್ದೇವೆ. ಅದು 12 ಮೇ 1666, ಮೊಘಲರ ಶಕ್ತಿ ಉತ್ತುಂಗದಲ್ಲಿದ್ದ ಸಮಯ. ಆಗ್ರಾದ ಕೋಟೆಗೆ ಬರುವಂತೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಔರಂಗಜೇಬ್ನಿಂದ ಸಂದೇಶ ಕಳುಹಿಸಲಾಗಿತ್ತು. ಇದೇ ದಿನ ಮೊಘಲ್ ಚಕ್ರವರ್ತಿ aurangzeb ಮತ್ತು ಛತ್ರಪತಿ ಶಿವಾಜಿ ಎಂಬ ಪರಮ ಶತ್ರುಗಳು ಶಾಂತಿ ರೀತಿಯಲ್ಲಿ ಮೊದಲ ಬಾರಿ ಮುಖಾಮುಖಿಯಾಗಿದ್ರು. ಆಗ್ರಾ ಕೋಟೆಯ ಇಡೀ ದಿವಾನ್ ಎ ಖಾಸ್ ದರ್ಬಾರ್ ಅಧಿಕಾರಿಗಳಿಂದ ತುಂಬಿ ತುಳುಕುತ್ತಿತ್ತು. ಆಗಲೇ ಜಯಸಿಂಹನ ಪುತ್ರ ರಾಮಸಿಂಹ ಶಿವಾಜಿಯೊಂದಿಗೆ ದರ್ಬಾರ್ಗೆ ಆಗಮಿಸ್ತಾನೆ. ಶಿವಾಜಿ ಆಗಮನದಿಂದ ಇಡೀ ದರ್ಬಾರ್ ಮೂಕವಿಸ್ಮಿತಗೊಂಡಿತ್ತು, ದಂಗು ಬಡಿದಂತೆ ನಿಂತಿತ್ತು. ಔರಂಗಜೇಬ್ನ ಪ್ರತಿ ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿ ಕಾಡ್ತಿದ್ದ ಶಿವಾಜಿ ಇವನೇನಾ ಎಂದು ಇಡೀ ಸಭೆಯ ಜನ ತದೇಕ ಚಿತ್ತದಿಂದ ಶಿವಾಜಿಯತ್ತ ನೋಡುತ್ತಾ ನಿಂತಿದ್ರು. ಈ ಬಗ್ಗೆ ಲೇಖಕ ಬಾಬಾ ಸಾಹೇಬ್ ದೇಶಪಾಂಡೆಯವರು ತಮ್ಮ ಕೃತಿಯಲ್ಲಿ the deliverance of escape of Shivaji the Great from ಆಗ್ರಾದಲ್ಲಿ ಉಲ್ಲೇಖಿಸಿದ್ದಾರೆ. ಮೊದಲ ಬಾರಿ ದರ್ಬಾರ್ನಲ್ಲಿ ಔರಂಗಜೇಬ್ನನ್ನ ಭೇಟಿಯಾದ ಶಿವಾಜಿ ಮಹಾರಾಜ್ 30,000 ರೂಪಾಯಿ ಕಪ್ಪು ಕಾಣಿಕೆ ನೀಡಿ ಮೊಘಲ್ ದೊರೆಗೆ ಸಲಾಂ ಮಾಡಿದ್ರು. ಇದೇ ಮೊದಲ ಬಾರಿಗೆ ಶಿವಾಜಿ ಒಬ್ಬ ಅನ್ಯಧರ್ಮೀಯ ರಾಜನಿಗೆ ಸಲಾಂ ಮಾಡಿದ್ದು ಎಂದು ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ.
ಇದರ ಹೊರತಾಗಿ ಈ ದರ್ಬಾರ್ನ ಎಲ್ಲಾ ವ್ಯವಹಾರಗಳನ್ನ ಪರದೆಯ ಹಿಂದೆ ಕುಳಿತು ಗಮನಿಸುತ್ತಿದ್ದ ಔರಂಗಜೇಬನ ಪುತ್ರಿ ಜೈಬುನ್ನಿಸಾಳಿಗೆ ಶಿವಾಜಿ ಮಹಾರಾಜರ ಮೇಲೆ ಪ್ರೀತಿ ಹುಟ್ಟಿತ್ತು. ಶಿವಾಜಿ ಮಹಾರಾಜರು ಬರುತ್ತಿದ್ದಾರೆ ಎಂಬ ಸುದ್ದಿ ಜೈಬುನ್ನಿಸಾಳಿಗೆ ಮೊದಲೇ ತಿಳಿದಿತ್ತು. ಈಕೆ ಶಿವಾಜಿಯ ವೀರಾವೇಶದ ಹೋರಾಟ ಹಾಗೂ ಕೇವಲ ಕೆಲವೇ ಸಾವಿರ ಸೈನಿಕರನ್ನಿಟ್ಕೊಂಡು ಲಕ್ಷಾಂತರ ಸೇನಾಪಡೆಯನ್ನ ಹೊಂದಿದ್ದ ಔರಂಗಜೇಬ್ನ ಸೇನೆಗೆ ಹೇಗೆ ಚಳ್ಳೆಹಣ್ಣು ತಿನ್ನಿಸ್ತಿದ್ದ ಎಂಬ ಬಗ್ಗೆಯೂ ಕೇಳಿ ತಿಳಿದುಕೊಂಡಿದ್ಲು. ಅಲ್ಲದೆ ಹಲವರಿಂದ ಶಿವಾಜಿ ಮಹಾರಾಜರ ಶೌರ್ಯ ಪರಾಕ್ರಮಗಳ ಬಗ್ಗೆ ಹೊಗಳಿಕೆಯ ಮಾತುಗಳನ್ನ ಆಲಿಸಿದ್ಲು. ಇದೇ ಕಾರಣದಿಂದಾಗಿ ಶಿವಾಜಿಯನ್ನ ನೋಡುವ ಉತ್ಸಾಹ ಹೆಚ್ಚಾಗಿ ದರ್ಬಾರ್ಗೆ ಬಂದಿದ್ಲು. ಪರದೆಯ ಹಿಂದೆ ಕುಳಿತು ಶಿವಾಜಿಯನ್ನ ಕಣ್ತುಂಬಿಕೊಂಡಿದ್ಲು. 39 ವರ್ಷ ಪ್ರಾಯದ ಶಿವಾಜಿ ಮೇಲೆ 27 ವರ್ಷದ ಜೈಬುನ್ನಿಸಾಳಿಗೆ ಮನಸ್ಸಾಗಿತ್ತು. ಶೌರ್ಯದ ಬಗ್ಗೆ ಅಪ್ಪನನ್ನೇ ನಡುಗಿಸಿದ ವೀರನ ಬಗ್ಗೆ ಕೇಳಿ ತಿಳಿದಿದ್ದ ಜೈಬುನ್ನಿಸಾಳಿಗೆ ಶಿವಾಜಿಯನ್ನು ನೋಡಿದ ಮೊದಲ ನೋಟದಲ್ಲಿ ಪ್ರೇಮಾಂಕುರವಾಗಿತ್ತು. ಆದರೆ ತನ್ನ ಪ್ರೇಮವನ್ನ ಶಿವಾಜಿಯವರ ಬಳಿ ಹೇಳಿಕೊಂಡಾಗ ಪ್ರೀತಿಯನ್ನ ತಿರಸ್ಕರಿಸಿದ್ರು ಎನ್ನಲಾಗಿದೆ. ಜೈಬುನ್ನಿಸಾಳಿಗೆ ಸಂಗೀತವೆಂದರೆ ಪ್ರಾಣ. ಹೀಗಾಗಿ ಅವಳು ಚದ್ಮಾ ಎಂಬ ಹೆಸರಿನಲ್ಲಿ ಕವಿತೆಗಳನ್ನು ಬರೆಯುತ್ತಿದ್ಲು. ಸೋಮಾ ಮುಖರ್ಜಿಯವರು ತಮ್ಮ ಕೃತಿಯಾದ Learned Mughal Women of Aurangzeb's ಟೈಮ್ಸ್ನಲ್ಲಿ ಈ ಬಗ್ಗೆ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲದೆ ಜೈಬುನ್ನಿಸಾ ಕುರಾನದ ನೀತಿ ಹಾಗೂ ಸಿದ್ಧಾಂತಗಳ ಬಗ್ಗೆ ಅತಿಜ್ಞಾನ ಹೊಂದಿದ್ಲು. ಅಂದು ದರ್ಬಾರ್ನಲ್ಲಿ ಶಿವಾಜಿ ಮಹಾರಾಜರು ಬಂದಾಗ ದೂರದಿಂದಲೇ ಅವರನ್ನ ನೋಡಿ ಪ್ರಭಾವಿತಗೊಂಡಿದ್ಲು ಎಂದು ಸೋಮಾ ಮುಖರ್ಜಿಯವರು ತಮ್ಮ ಕೃತಿಯಲ್ಲಿ ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಜೈಬುನ್ನಿಸಾ ತನ್ನ ತಂದೆ ಔರಂಗಜೇಬ್ನ ಬಳಿ ಶಿವಾಜಿಯನ್ನ ಮತ್ತೊಮ್ಮೆ ಆಗ್ರಾಗೆ ಆಮಂತ್ರಿಸುವಂತೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ಲಂತೆ. ಮಗಳ ಆಸೆಯಂತೆ aurangzeb ಕೂಡ ಒಪ್ಪಿ ಶಿವಾಜಿಯನ್ನ ಮತ್ತೊಮ್ಮೆ ದರ್ಬಾರ್ಗೆ ಆಗಮಿಸುವಂತೆ ಆಹ್ವಾನ ನೀಡಿದ್ನಂತೆ. ಆಗ ಖುದ್ದು ಜೈಬುನ್ನಿಸಾಳೆ ಶಿವಾಜಿಯ ಸ್ವಾಗತದ ತಯಾರಿ ಮಾಡಿದ್ಲಂತೆ. ಆಗ ದರ್ಬಾರ್ಗೆ ಬಂದ ಶಿವಾಜಿ ಔರಂಗಜೇಬ್ನನ್ನ ಭೇಟಿ ಮಾಡಿದ್ರು. ಆದರೆ ಮೊದಲಿನ ಹಾಗೆ ಸಲಾಂ ಮಾಡಲಿಲ್ಲ. ನಾನೊಬ್ಬ ಸಾಮ್ರಾಟನ ರೂಪದಲ್ಲಿ ಹುಟ್ಟಿದ್ದೇನೆ, ನನಗೆ ಗುಲಾಮನ ರೀತಿ ವ್ಯವಹರಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ರಂತೆ. ಹೀಗೆ ಹೇಳಿ ಶಿವಾಜಿ ಸಿಂಹಾಸನದ ಮೇಲೆ ಕುಳಿತಾಗ aurangzeb ಕ್ರೂರ ಆದೇಶ ನೀಡಲು ಸಿದ್ಧನಾಗಿದ್ದಂತೆ. ಆದರೆ ಶಿವಾಜಿ, ನಾನು ನನ್ನ ಘನತೆಯೊಂದಿಗೆ ಎಂದಿಗೂ ರಾಜಿಯಾಗಲಾರೆ, ಬೇಕಂದ್ರೆ ನೀನು ನನ್ನನ್ನ ಇಲ್ಲಿಯೇ ಕೊಲ್ಲಬಹುದು ಎಂದಾಗ aurangzeb ಶಿವಾಜಿಯನ್ನ ಬಂಧಿಸಲು ಆದೇಶ ನೀಡಿದ. ಆದರೆ ಶಿವಾಜಿ ಕೆಲವೇ ದಿನಗಳಲ್ಲಿ ಔರಂಗಜೇಬ್ನಿಗೆ ಹಾಗೂ ಅವನ ಸೇನೆಗೆ ಚಳ್ಳೆಹಣ್ಣು ತಿನ್ನಿಸಿ ಪರಾರಿಯಾಗಿದ್ರು. ಇಂತಹ ಸುಭದ್ರ ಕೋಟೆಯಿಂದ ತಪ್ಪಿಸಿಕೊಳ್ಳಲು ಹೇಗೆ ಸಾಧ್ಯ ಎಂದು ಯೋಚಿಸಿದಾಗ ಔರಂಗಜೇಬ್ನಿಗೆ ಒಂದು ಸಂಶಯ ಬಂದಿತ್ತು. ಶಿವಾಜಿ ಪರಾರಿಯಾಗೋದರ ಹಿಂದೆ ತನ್ನ ಮಗಳು ಜೈಬುನ್ನಿಸಾಳ ಕೈವಾಡವಿದೆ ಎಂಬ ಶಂಕೆ ಮೂಡಿತ್ತು ಎನ್ನಲಾಗಿದೆ.
ಶಿವಾಜಿ ಹಾಗೂ ಜೈಬುನ್ನಿಸ್ಸಾಳ ನಡುವಿನ ಪ್ರೇಮ ಕಥೆಗಳ ಬಗ್ಗೆ ಅನೇಕ ಇತಿಹಾಸಕಾರರು, ಲೇಖಕರು ಬರೆದಿದ್ದಾರೆ. ಅರ್ಜುನ್ ಕೆಲುಸ್ಕರ್ ಎಂಬ ಲೇಖಕರು ಕೂಡ ಈ ಬಗ್ಗೆ ಒಂದು ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. The life of Shivaji Maharaj ಎಂಬ ಪುಸ್ತಕದಲ್ಲಿ ಶಿವಾಜಿಯ ಧೈರ್ಯ, ಸಾಹಸ ಹಾಗೂ ಅದರೆಡೆಗೆ ಜೈಬುನ್ನಿಸ್ಸಾಳಿಗೆ ಇದ್ದ ಆಕರ್ಷಣೆಯ ಬಗ್ಗೆ ಉಲ್ಲೇಖವಾಗಿದೆ. ಶಿವಾಜಿಯ ಬಗ್ಗೆ ಜೈಬುನ್ನಿಸ್ಸಾಳಿಗೆ ಒಂದು ರೀತಿಯ ಆಕರ್ಷಣೆ ಮತ್ತು ಗೌರವ ಎರಡೂ ಇತ್ತು ಎಂದು ಉಲ್ಲೇಖಿಸಿದ್ದಾರೆ. ಆದರೆ ಖ್ಯಾತ ಇತಿಹಾಸಕಾರ ಜಾದುನಾಥ್ ಸರಕಾರ ಈ ಮಾತನ್ನ ಅಲ್ಲಗಳೆದಿದ್ದಾರೆ. 1919ರಲ್ಲಿ ಪ್ರಕಟಣೆಗೊಂಡ ಅವರ ಸ್ಟಡೀಸ್ ಇನ್ ಮೊಘಲ್ ಇಂಡಿಯಾ ಎಂಬ ಕೃತಿಯಲ್ಲಿ ಅವರು ಹೇಳುವ ಪ್ರಕಾರ ಬಂಗಾಳಿ ಲೇಖಕ ಭೂದೇವ್ ಮುಖರ್ಜಿಯವರು ತಮ್ಮ ಉಪನ್ಯಾಸದಲ್ಲಿ ಇಬ್ಬರು ಪ್ರೇಮಿಗಳು ಉಂಗುರವನ್ನ ಬದಲಾಯಿಸಿಕೊಂಡು ದೂರವಾದರು ಎನ್ನುತ್ತಾರೆ. ಆದರೆ ಇದು ಸುಳ್ಳು, ಇದೊಂದು ಕಾಲ್ಪನಿಕದ ಒಂದು ಕಥೆಯಷ್ಟೇ. ಶಿವಾಜಿಯನ್ನ ಜೈಬುನ್ನಿಸಾ ಪ್ರೀತಿಸಿದ್ಲು ಎಂಬ ಪ್ರೇಮದ ಕಥೆ ಮರಾಠ ಸಾಮ್ರಾಜ್ಯದ ಯಾವ ಇತಿಹಾಸದಲ್ಲಿಯೂ ಕೂಡ ಉಲ್ಲೇಖವಿಲ್ಲವೆಂದು ವಾದಿಸಿದ್ದಾರೆ. ಹೀಗೆ ಶಿವಾಜಿ ಹಾಗೂ ಔರಂಗಜೇಬ್ನ ಪುತ್ರಿಯ ನಡುವಿನ ಪ್ರೇಮ ಕಥೆಗಳ ಬಗ್ಗೆ ಇಂದಿಗೂ ಕೂಡ ಅನೇಕ ವಾದ ಪ್ರತಿವಾದಗಳು ಕೇಳಿ ಬರ್ತಿವೆ.